ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. online ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು. ಸೊ ಶಾಲಾ ಮಟ್ಟದ ವಿಜೇತರ ಪಾಸ್ವರ್ಡನ್ನು ಮರ್ತಿದ್ರೆ ಅದನ್ನು ಮತ್ತೆ ಯಾವ ರೀತಿ ಪಡ್ಕೊಳ್ಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಬ್ಲ್ಯಾಕ್ ಲೆವೆಲಲ್ಲಿ ಆಡೋದಕ್ಕೆ ನಮಗೆ ಪಾಸ್ವರ್ಡ್ ಇಂಪಾರ್ಟೆಂಟಾಗಿ ಬೇಕು. ಅದು ಮರ್ತೋಗಿದ್ರೆ ಯಾವ ರೀತಿ ಅದನ್ನು ಮತ್ತೆ ಪಡ್ಕೊಳ್ಳೋದು ಅನ್ನೋದನ್ನು ಹೇಳ್ತಾ ಹೋಗ್ತೇನೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲು ನಾವು ಗೂಗಲ್ಗೆ ಹೋಗಿ online ರಸಪ್ರಶ್ನೆ ಸ್ಪರ್ಧೆ ಮಾಡಬೇಕಾದ್ರೆ ವಿದ್ಯಾವಾಹಿನಿ ಪೋರ್ಟಲ್ಗೆ ನಾವು ಹೋಗಬೇಕಾಗತ್ತೆ. ಸೊ ವಿದ್ಯಾವಾಹಿನಿ ಪೋರ್ಟಲ್ ಅಂತ ಅಲ್ಲಿ ನೀವು ಸರ್ಚ್ ಬಾರ್ ಮೇಲೆ ಟೈಪ್ ಮಾಡಿ. ಸೊ ಕೆಳಗಡೆ ನಿಮಗೆ ವಿದ್ಯಾವಾಹಿನಿ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಈ ಥರ ಕಾಣುತ್ತೆ. ಸೊ ಹಿಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದೇನೆ. ಸೊ ವಿದ್ಯಾವಾಹಿನಿ ಅನ್ನೋದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಇದು ವಿದ್ಯಾವಾಹಿನಿ ಪೋರ್ಟಲಲ್ಲಿ ಹೋಗ್ತೀರಾ. ಒಂದು ನೋಟಿಫಿಕೇಷನ್ ಬರುತ್ತೆ, ಕ್ಲೋಸ್ ಮಾಡ್ಕೊಳ್ಳಿ. ನಂತರ ಸೊ ನೀವೀಗ ಲಾಗಿನ್ ಆಗಬೇಕು. ಸೊ ಅಲ್ಲಿ ನಿಮ್ಮ ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ಸೊ ಯೂಸರ್ I D ನಿಮ್ಮ ಶಾಲೆಯ ಡೈಸ್ ಕೋಡ್ ಆಗಿರುತ್ತೆ. ಪಾಸ್ವರ್ಡ್ ನೀವೇನು ಸೆಟ್ ಮಾಡ್ಕೊಂಡಿರ್ತೀರೋ ಅದನ್ನು ಹಾಕಿ, ಆಮೇಲೆ ಒಂದು ಸೆಕ್ಯೂರಿಟಿ ಕೋಡ್ ಅಂತ ಕೇಳ್ತಾರೆ, ಆ ಸೆಕ್ಯೂರಿಟಿ ಕೋಡನ್ನು ಇಲ್ಲಿ ಹಾಕಬೇಕಾಗತ್ತೆ. ಸೊ ಇದಿಷ್ಟನ್ನು ನಮೂದನ್ನು ಮಾಡಿ ಕೆಳಭಾಗದಲ್ಲಿ ಸಲ್ಲಿಸಿ ಅಂತ ಇದೆ, ಸಬ್ಮಿಟ್, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕು. ಸೊ ಹಿಂದಿನ ಎರಡು ವಿಡಿಯೋದಲ್ಲೂ ನಾನು ಈಗಾಗಲೇ ಯಾವ ರೀತಿ ಲಾಗಿನ್ ಆಗಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೇನೆ. ಸೊ ಈಗ ಕೆಳಭಾಗದಲ್ಲಿ ಸ್ಕ್ರೋಲ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ಪೇಜಿಗೆ ಬಂದಾಗ ಇಲ್ಲಿ online ರಸಪ್ರಶ್ನೆ ಸ್ಪರ್ಧೆ ಅಂತ ಇರುತ್ತೆ ನೋಡಿ. ನೋಡಿ, ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಒಂದು ಪಾಪಪ್ ಮೆಸೇಜ್ ಬರುತ್ತೆ, ಕ್ಲೋಸ್ ಮಾಡ್ಕೊಳ್ಳಿ. ಸೊ ಇಷ್ಟರ ಮಟ್ಟಿಗೆ ನೀವು ಅದಾದ ಮೇಲೆ ಬಲಭಾಗದಲ್ಲಿ ಮೂರು ಗೆರೆಗಳು ಕಾಣ್ತಾ ಇದೆ ನೋಡಿ, ಅಡ್ಡ ಗೆರೆಗಳು, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಶಾಲಾ ಮಟ್ಟದ ವಿಜೇತರ ನೋಂದಣಿ, ಸ್ಟೂಡೆಂಟ್ ಪಾಸ್ವರ್ಡು, ಡ್ಯಾಶ್ ಬೋರ್ಡು, ವಿಜೇತರೆಲ್ಲ ಇದೆಯಲ್ಲ, ನಮಗೆ ಬೇಕಾಗಿರೋದು ಈಗ student password. So student password ಅಂತ ಏನಿದೆ ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ ವಿದ್ಯಾರ್ಥಿಯ ಹೆಸರನ್ನು ನಮೂದು ಮಾಡಿದಾರಲ್ಲ ಆ ವಿದ್ಯಾರ್ಥಿಯ ಸ್ಯಾಟ್ಸ್ ನಂಬರನ್ನು ಹಾಕಬೇಕಾಗತ್ತೆ ಆ ಬಾಕ್ಸಲ್ಲಿ. ಸೊ ಮೂರು ಜನನ ನಾವು ವಿಜೇತರನ್ನ ನೋಂದಣಿ ಮಾಡಿರ್ತೀವಿ. ಹಿಂದಿನ ವಿಡಿಯೋದಲ್ಲಿ ನೋಂದಣಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಸೊ ಈ ವಿಡಿಯೋದಲ್ಲಿ ಆ ಪಾಸ್ವರ್ಡನ್ನು ಯಾವ ರೀತಿ ರಿಕವರಿ ಮಾಡ್ಕೊಬೇಕು ಅಂತ ಒಂದು ಸೆಕ್ಯೂರಿಟಿ ಕೋಡ್ ಇರುತ್ತೆ. ಸ್ಯಾಟ್ಸ್ ನಂಬರ್ ಹಾಕಿದ ಮೇಲೆ ಒಂದು ಸೆಕ್ಯೂರಿಟಿ ಕೋಡ್ ಇರುತ್ತೆ. ಆ ಸೆಕ್ಯೂರಿಟಿ ಕೋಡ್ನ ಕೆಳಗ ಒಂದು ಬಾಕ್ಸ್ನಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ಮೇಲೆ ಕೆಳಭಾಗದಲ್ಲಿ ಸಬ್ಮಿಟ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಒಂದು ಪಾಪಪ್ ಮೆಸೇಜ್ ಬರುತ್ತೆ, ಇದನ್ನು ಕ್ಲೋಸ್ ಮಾಡ್ಕೊಂಬಿಡಿ. ಸೊ ನಿಮಗೆ ಈಗ ಝೂಮ್ ಮಾಡಿ ತೋರಿಸ್ತೀನಿ ಏನಿರುತ್ತೆ ಅಂತ. ಸೊ ನೋಡಿ, ಅಲ್ಲಿ ಯಾವ ವಿದ್ಯಾರ್ಥಿದು ನಾವು ಸ್ಯಾಟ್ಸ್ ನಂಬರ್ ಹಾಕಿದ್ವೋ ಆ ವಿದ್ಯಾರ್ಥಿ, ಅವನ ಹೆಸರು, ಯಾವ ತರಗತಿ, ಹಾಗೆ ಅವನ ಪಾಸ್ವರ್ಡ್ ಕೂಡ ಅಲ್ಲಿ ಬಂದಿರುತ್ತೆ. ಸೊ ಅದನ್ನು ನೀವು ಬರೆದಿಟ್ಕೊಬೋದು. ಸೊ ಈ ರೀತಿಯಾಗಿ ನಾವು ಮರೆತು ಹೋಗಿರುವಂತಹ ಒಂದು ಪಾಸ್ವರ್ಡನ್ನು ಮತ್ತೆ ಪಡ್ಕೊಳ್ಬಹುದು. ಸೊ ಬ್ಲ್ಯಾಕ್ ಲೆವೆಲಲ್ಲಿ ಆಡಬೇಕಾದ್ರೆ ಈ ಪಾಸ್ವರ್ಡ್ ಅತ್ಯಗತ್ಯವಾಗಿ ಬೇಕು. ಸೊ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.